Definitely ನಮ್ ಕ್ಲೈಂಟ್ ಹೇಳೋದು ಅದೇನೇನೆ, this is not something new that nobody knows of. This is something that has been going on for some time. And ಮಾನಸಿಕ ಕಿರುಕುಳ ಅಂತ ಹೇಳೋದ್ ನೋಡಿದ್ರೆ, ಇವಾಗ ನಡೀತಾ ಇರೋದೆಲ್ಲ ನೋಡಿದ್ರೆ, ಒಂದು ಹೆಣ್ಣಿನ ಮೇಲೆ ಒಂದು ಕ್ಯಾರೆಕ್ಟರ್ ಅಸಾಸಿನ್ ಮಾಡೋ ಅಂತದ್ದು ಒಂದು ಪೊಸಿಷನ್ಗೆ ಬಂದಿರೋದು ಅಂದ್ರೆ ಯಾರು ಆಕ್ಚುಲಿ ಮಾನಸಿಕ ಕಿರುಕುಳ ಪಡ್ತಾ ಇರೋದು ಅನ್ನೋದು we all can assess and understand ourselves.
ಇದು ಹೇಗೆ ಮುಂದುವರಿಯುತ್ತೆ? ನೆಕ್ಸ್ಟ್ ಪ್ರೊಸೀಜರ್ ಏನು, ಏನಾಗುತ್ತೆ?
ಇವಾಗ ನಮ್ಗೆ ಕೋರ್ಟಿಂದ ನೋಟಿಸ್ ತಲುಪಬೇಕು. ಕೋರ್ಟಿಂದ ನೋಟಿಸ್ ಬಂದ ಮೇಲೆ ಇವಾಗ ಅವ್ರ ತಂದೆನೂ ಒಂದು ನೋವಿನಲ್ಲಿ ಮಾತಾಡಿದ್ದಾರೆ. ಈ ತರ ಒಂದು ಮಗಳಿಗೆ ಮದ್ವೆ ಮಾಡ್ಕೊಟ್ಮೇಲೆ ಆಮೇಲೆ ಯು ಎಸ್ ಎಗೆ ಕಳಿಸ್ಬಿಟ್ಟು ಇಲ್ಲಿ ಹಂಚ ಇದು you know they planned everything behind her back. This is something that we all have to sit. ನಾವು ಅದನ್ನೆಲ್ಲಾನು ಹೇಗೆ ಅಪ್ರೋಪ್ರಿಯೇಟ್ ಆಗಿ ರೆಸ್ಪಾನ್ಸ್ ಕೊಡಬೇಕು ಅನ್ನೋದು ನೋಡ್ಬೇಕು. ಯಾಕಂದ್ರೆ ಪಿಟಿಷನ್ ಅಲ್ಲಿ ಅವರು ಕೌನ್ಸಿಲ್ ಹೇಳಿರೋ ಪ್ರಕಾರ ಅರವತ್ತು ಪೇಜ್ ಅನ್ನೋ ಪಿಟಿಷನ್ ಇದೆ. ಆ ಪಿಟಿಷನ್ಗೆ ಎವ್ರಿ ಪಾಯಿಂಟ್ ಇದು ನಮ್ದು ಒಪೋಸಿಷನ್ ಮಾಡಬೇಕು, because ಅವ್ರು ಹೇಳಿರೋದೆಲ್ಲ ಸುಳ್ಳು. ಅದರಲ್ಲಿ ಹೇಳಿರೋದು ಒಂದು ವ್ಯಾಲಿಡೇಟು ಎಸ್ಟಾಬ್ಲಿಷ್ ಆಗೋದಿಲ್ಲ.
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
And this is something
proof ಇದೆ ಅಂತ ಹೇಳ್ತಾರೆ. ಈಗ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನನ್ಗೆ ಮಗು ಮಾಡ್ಕೊಳಕ್ ಇಷ್ಟ ಇಲ್ಲ, ನೀನು ಯು ಎಸ್ ಎ ಬಾ, ಅಲ್ಲೇ ಮಗು ಮಾಡ್ಕೊಳ್ಳೋಣ, ನೀನ್ ಬಂದಿಲ್ಲ ಅಂದ್ರೆ ಅದ್ಯಾರೋ ರಾಧೇಯ ಅನ್ನೋರ್ದು ಸ್ಪರ್ಮ್ ತಗೊಳ್ತೀನಿ ನಾನು, ತಗೊಂಡು ಮಕ್ಳು ಮಾಡ್ಕೋತೀನಿ ಅಂತ ಹೇಳಿದ್ದು. ಆಮೇಲೆ ಇವ್ರು ಇನ್ನೂ ಹೇಳಿದ್ರು ತುಂಬಾ ಪರ್ಸನಲ್ ವಿಚಾರಗಳೆಲ್ಲ ಆ ಮೆಸೇಜ್ಗಳಿದಾವೆ ಕೆಲವೆಲ್ಲ ಮೇಲ್ ಮೇಲ್ ಹ್ಮ್
ಅಲ್ಲ, ಅದರಲ್ಲಿ ಏನ್ ಪ್ರೂಫ್ ಅಂತ ಕೊಟ್ಟಿದ್ದಾರೆ ಅವರು? ಅವರು ನಮ್ಮ ಹತ್ರನೂ ಮೆಸೇಜ್ಗಳಿದೆ. ಅವ್ರು ಹೇಳಿರೋ ಪ್ರಕಾರ ಇದು ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಬಂದಾಗ ಗಂಡ ಹೆಂಡತಿ ಮಧ್ಯದಲ್ಲಿ ಏನ್ ವಿಷಯ ನಡೆಯುತ್ತೋ, ಗಂಡ ಏನ್ ಹೇಳ್ತಾನೋ ಅದು ಹೆಂಡತಿ ಅದಕ್ಕೆ ಏನ್ ತಕ್ಕಾಗಿ ವಾಪಸ್ ಇದು ರೆಸ್ಪಾನ್ಸ್ ಕೊಡೋದು, ಅದು ಕೋರ್ಟ್ ಅಲ್ಲಿ ಎಲುಸಿಡೇಟ್ ಆಗಿ ವ್ಯಾಲಿಡೇಟ್ ಆಗತ್ತೆ.
ಟ್ರಿಪ್ ಹೋದಾಗ್ಲೂ ಆ ರಾಧಯ್ಯ ಅನ್ನೋರ್ನ ಅವ್ರು ಇರ್ಲೇಬೇಕಿತ್ತಂತೆ. ಟ್ರಿಪ್ ಎಲ್ಲೇ ಹೋದ್ರು ಕೂಡ ಗಂಡ ಹೆಂಡತಿ ಹೋದಾಗ್ಲೂ.
ಇದೆಲ್ಲಾನು ಪ್ರೂಫ್ ಅಂತೂ ಸದ್ಯಕ್ಕೆ ಏನು ಕೊಟ್ಟಿಲ್ಲ. ಇದೆಲ್ಲಾನು ಕೋರ್ಟ್ ಅಲ್ಲಿ ಹಾಕಿ, ನಮ್ಮ ಹತ್ರನೂ ಪ್ರೂಫ್ ಇದೆ, ನಾವ್ ಹೇಳಿರೋದಕ್ಕೂ ನಮ್ಮ ಹತ್ರನೂ ಪ್ರೂಫ್ ಇದೆ. ಅದನ್ನ ನಾವು ಕೋರ್ಟ್ ಅಲ್ಲಿ ಡೆಫಿನೆಟ್ ಆಗಿ ಹಾಕಿ we will follow the due course of law. ಇದಕ್ಕೆ ಈ ತರ ಬಂದ್ಬಿಟ್ಟು ನಾವು ಒಂದು ಒಬ್ರು ಕ್ಯಾರೆಕ್ಟರ್ ನ ನಾವು ಅಸಾಸಿನ್ ಮಾಡೋದು, this is something ನಾವು we maintain our dignity until ನಾವು we haven't spoken about anybody, we haven't raised anybody's name. ಆ ಹೆಸರು ಎಲ್ಲಾನು ಬಂದಿರೋದೇ ಅವ್ರ ಕಡೆಯಿಂದ, ಅವ್ರ ಲಾಯರ್ ಬಾಯಿಂದಾನೇ ಬಂದಿರೋದೇ ಹೊತ್ತು ನಮ್ ಕಡೆಯಿಂದ ಯಾರು ನಾವೇನು ಹೇಳಿಲ್ಲ. ನಾವೊಂದು ಲೀಗಲ್ ನೋಟಿಸ್ಗೆ ರೆಸ್ಪಾನ್ಸ್ ಕೊಟ್ಟಿದ್ದೀವಿ. That is a judicial process and that is the due course of law is what we followed.